Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಅದ ಒಮ್ಮೊಮ್ಮೆ ಅಂತಿರ್ತೇವೆ, ಯಾವುದೇ ಅತಿ ಆದಾಗ ದೇವ್ರು ಯಾಕ ಕಣ್ಣು ತೆಗಿವಲ್ಲ ಅಂಥೇಳಿ ದೇವ್ರ ಮ್ಯಾಗ ಭಾರ ಹಾಕ್ತಿರ್ತೇವೆ. ಒಟ್ಟಾರೆ ನೋಡ್ರಿ ನೀವು, ಆ ಜನಸಾಮಾನ್ಯರಿಗೆ ನೀಗ್ಲಿಲ್ಲ ಅಂದ್ರೆ ದೇವ್ರ ಮ್ಯಾಗ ಹಾಕ್ತಿರ್ತೇವೆ, ದೇವ್ರ ಕಣ್ಣು ತೆಗಿವಲ್ಲ ಅಂತ. ಅವ ಒಮ್ಮೆ ಈ ಪ್ರಕೃತಿ ಪರಿಸರ ತನ್ನ ಸಮತೋಲನ ಕಾಕೋತಿರ್ತೈತಂತ ಭಾಳಷ್ಟು ಜನ ಚಿಂತಕರು ಹೇಳ್ತಿರ್ತಾರೆ. ಭವಿಷ್ಯಕಾರನು ಅಡ್ಡಗ್ವಾಡಿ ಮ್ಯಾಗ ದೀಪ ಇಟ್ಟಂಗ ಹೇಳ್ತಿರ್ತಾರೆ. ಆ ರಾಜ್ಯಕ್ಕೆ ದೇವ್ರ ನಾಡಂತಾರೆ ಕೇರಳಕ್ಕೆ. ಅಲ್ಲಿ ಭಾಳಷ್ಟು ಪ್ರಸಿದ್ಧ ದೇವಸ್ಥಾನಗಳು ಅದಾವ. ಜಗತ್ತಿನ ಎಲ್ಲ ಮಂದಿ ಅಲ್ಲಿ ಬಂದ ಬೇಡ್ಕೊಂಡು ಹೋಗ್ತಾರೆ. ಆ ಕೇರಳ ನಾಡ ಭಾಳ ಬುದ್ಧಿವಂತರ ನಾಡು ಅದ. ಅಲ್ಲಿ ವಯನಾಡ ಊರಾಗ ಮಣ್ಣಿ ಒಂದು ಗುಡ್ಡಕ್ಕೆ ಗುಡ್ಡ ಕುಸದ ಊರ ಎಲ್ಲೈತೆ ಅನ್ನೋದು ಬೆಳಕು ಹಾಕ್ಗುಡ್ದ ಕಾಣುವಾತ. ಎಷ್ಟು ಜನ ಸತ್ತಾರು, ಎಷ್ಟು ಜನ ಉಳಿದಾರಂತ ಲೆಕ್ಕಕ್ಕೆ ಸಿಗುವಾತ. ಪ್ರಕೃತಿ ಮುನಿಸ್ಕೊಂಡ್ರೆ ಒಂದು ರಾತ್ರಿ ಒಳಗೆ ಏನು ಮಾಡ್ತೈತಿ ಅನ್ನೋದ ಒಂದು ಸಣ್ಣ ಉದಾಹರಣೆ ಅದ. ಅತಿ ಆದಾಗ ದೇವರ ಒಮ್ಮೆ ಕಣ್ಣು ತೆಗೆದಂದ್ರೆ ಬೆಳಕು ಹಾಕ್ಗುಡ್ದ ಬೇಕಾದ್ದಾಗ್ತಿರ್ತೈತೆ. ಅದ್ರಾಗ ಕರ್ನಾಟಕದವರು ಭಾಳಷ್ಟು ಮಂದಿ ಸತ್ತಾರು, ತಿರ್ಕೊಂಡಾರಂತ ಹೇಳ್ತಾರೆ. ತೊಡೆ ಮಂದಿ ಬದುಕಿದಾರ. ಆದರೂ ಈ ಪ್ರಕೃತಿ ಮನಸ್ಸು ಮಾಡ್ತಂದ್ರೆ ಏನು ಆಗ್ತೈತೆ ಅಂತ ಎಲ್ಲ ಗೊತ್ತಿದ್ರೂ ಮತ್ತು ನಾವು ಪ್ರಕೃತಿ ವಿರುದ್ಧ ಹೋಗುತ್ತಿರ್ತೇವೆ. ಆದ್ರೆ ಪ್ರಕೃತಿ ಪ್ರಕೃತಿಯನ್ನ ಅದ ಯಾವಾಗ ಏನು ಮಾಡ್ತೈತಿ ಯಾರಿಗೂ ಹೇಳಿ ಬರುವುದಿಲ್ಲ. ಈಗ ಒಂದು ತಾಸದಿಂದ ಇದ್ರಿ ಅಂತ ಹೇಳ್ತಾರ, ಚಲೋ ಇದ್ದ ಮನುಷ್ಯ ಇದೇ ಈಗ ಇದ್ರಿ ಮ್ಯಾಗ ಅವಾಗ ಹೋದ್ರಿ ಅಂತ ಹೇಳ್ತಿರ್ತಾರೆ. ಅಂದ್ರೆ ಪ್ರಕೃತಿ ಡಾಕ್ಟ್ರುಗಳು ಚಲೋ ಚಲೋ ಡಾಕ್ಟ್ರುಗಳು ಹೇಳ್ತಾರೆ, ಇನ್ನು ದೇವ್ರ ಮ್ಯಾಗ ಬಾರಾರಿ ಅಂತ ಹೇಳ್ತಿರ್ತಾರೆ. ಅದ ಪ್ರಕೃತಿ ಅಂದ್ರೂ ಒಂದ, ದೇವ್ರಂದ್ರೂ ಒಂದ. ಅದ ಮನಸ್ಸು ಮಾಡ್ತಂದ್ರೆ ಏನಾಗ್ತೈತಿ, ಒಂದ ರಾತ್ರಿಯಾಗ ಪಾಪ ಅಮಾಯಕ ಜನ ಅದ್ರಾಗ ಯಾರು ಪಾಪ ಮಾಡಿದ್ರ ಅವ್ರು ಇದ್ರಿ ಅಂಬಲಂತೂ ಜನ ಮಾತಾಡತೈತೆ. ಅದಕ್ಕೆ ಆ ಚಲೋ ಇದ್ದವ್ರ ಕೂಡ ಆ ಕ್ಯಾಟ್ ಇದ್ದವ್ರನ್ನೂ ಕರ್ಕೊಂಡು ಹೋತಂತೂ ಮಾತಾಡತೈತೆ. ಇಂಥ ದುರಂತಗಳು ಆಗಬಾರ್ದು, ಅವ್ರಿಗೆ ಶ್ರದ್ಧಾಂಜಲಿ. ಆದ್ರೆ ಮನುಷ್ಯ ಪ್ರಕೃತಿ ವಿರುದ್ಧವಾದಾಗ ಇಂಥವೆಲ್ಲ ಆಗ್ತಾವು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.